Hi, welcome to the YouTube channel. ಇವತ್ತಿನ ರೆಸಿಪಿ ಏನಂತ ಹೇಳಿದ್ರೆ ಮೇಕೆ ತಲೆ ಕಾಲು ಸಾಂಬಾರು ಮಾಡೋಣ ಅಂತ. ತುಂಬ ಈಸಿ, ತುಂಬ ಹೆಲ್ತ್ಗೂ ತುಂಬ ಒಳ್ಳೆಯದು. ಹೇಗೆ ಮಾಡೋದು ನೋಡೋಣ ಬನ್ನಿ. ಇದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ತೊಗೊಂಡಿದ್ದೀನಿ ನಾನಿವಾಗ. ಮತ್ತು ಇನ್ನೊಂದು ಪ್ಲೇಟಲ್ಲಿ ಕಡಲೆ ಮತ್ತು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ ತೊಗೊಳ್ಳೋಣ. ಮಿಕ್ಸಿ ಜಾರ್ ತೊಗೊಂಡು ಈರುಳ್ಳಿ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ತೊಗೊಂಡಿದ್ದಲ್ಲ ಎಲ್ಲ ಹಾಕ್ಕೊಂಡು ಗ್ರೀನ್ ಪೇಸ್ಟ್ ಮಾಡ್ಕೊಬರೋಣ. ಗ್ರೀನ್ ಪೇಸ್ಟ್ ಆಗುತ್ತೆ ಅದು. ಮತ್ತು ತಲೆಕಾಲು ಒಂದು ತಲೆ ಮತ್ತು ಒಂದು ಎರಡು ಕಾಲು ಅಷ್ಟೇ ನಾವು ತೊಗೊಬಂದಿರೋದು. ನೋಡ್ತಿರ್ಬೋದು ಇವಾಗ ನೀವು. ಚೆನ್ನಾಗಿ ನೀಟಾಗಿ ತೊಳೆದಿರಬೇಕು, ಸುಟ್ಟಿರಬೇಕು, ನೀಟಾಗಿ ಸುಟ್ಟಿ ನೀಟಾಗಿ ತೊಳ್ಕೊಂಡಿರಬೇಕು. ಮತ್ತು ನೆಕ್ಸ್ಟ್ ಕಡಲೆ ಮತ್ತು ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. ಅದು ಗ್ರೀನ್ ಪೇಸ್ಟ್ ಬೇರೆ ಮಾಡ್ಕೊಂಡು ಇದು ಬೇರೆ ಮಾಡ್ಕೋಬೇಕು. ಮತ್ತು ನೆಕ್ಸ್ಟ್ ಕುಕ್ಕರ್ ಇಟ್ಕೊಳ್ಳೋಣ. ಕುಕ್ಕರ್ ಇಟ್ಟು ಆಯಿಲ್ ಹಾಕ್ಕೊಳ್ಳಿ. ಆಯಿಲ್ ಹಾಕ್ಕೊಂಡು ಮಟನ್ ಹಾಕೊಳ್ಳೋಣ. ಇವಾಗ ತಲೆಕಾಲೆಲ್ಲ ಮಟನ್ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ತಲೆಕಾಲು ಹಾಕ್ಕೊಂಡಿದ್ದೀನಿ ನಾನು ಇವಾಗ. ನೆಕ್ಸ್ಟ್ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳಿ. ಅರಿಶಿನ ಪುಡಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹೆಂಗೆ ಫ್ರೈ ಮಾಡ್ಕೋಬೇಕು ಅಂದರೆ ಅದರಲ್ಲಿರೋ ಮಟನಲ್ಲಿ ತಲೆಕಾಲಲ್ಲಿರೋ ಅಂಥ ಮಣ್ ನೀರಿನ ಅಂಶ ಎಲ್ಲ ನೀಟಾಗೆಲ್ಲ ಸುಂಡೋಗಬೇಕು ನೀಟಾಗಿ. ನೆಕ್ಸ್ಟ್ ಸಾಂಬಾರು ಪುಡಿ ತೊಗೊಳ್ಳಿ ಒಂದೆರಡು ಸ್ಪೂನಷ್ಟು. ನಿಮ್ಮ ಮನೆಗೆ ಹೇಗೆ ಸಾಂಬಾರು ಪುಡಿ ಇರುತ್ತೋ ಹಾಗೆ ಖಾರ ನೋಡಿ ಹಾಕ್ಕೊಳ್ಳಿ. ನೆಕ್ಸ್ಟ್ ನೋಡ್ತಿರ್ಬೋದು ಈ ಥರ ಆಗಬೇಕು. ಮತ್ತು ಗ್ರೀನ್ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಎಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ, ರುಬ್ಬಿರೋ ಮಸಾಲ ಹಾಕೋಣ ಇವಾಗ. ಅದನ್ನು ಅಷ್ಟೇ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಚೆನ್ನಾಗಿ. ನೋಡಿ ಈ ಥರ ಆಗಬೇಕು, ಕರೆಕ್ಟಾಗಿದೆ ಅಂತ ನೋಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳಿ. ತಳ ತಳ ಹತ್ತದೇ ಇರೋ ಥರ ನೋಡ್ಕೊಳ್ಳಿ. ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊಳ್ಳಿ. ಎರಡು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ನಾನು. ನೋಡಿ ನಿಮ್ಮ ಮನೆಗೆ ಸಾಂಬಾರು ಪುಡಿ ಹೇಗಿರುತ್ತೆ ಹಾಗೆ ಅದ್ರ ಮೇಲೆ ಹಾಕ್ಕೊಳ್ಳಿ. ಮಿಕ್ಸ್ ಮಾಡ್ಕೊಳ್ಳೋಣ ಸ್ವಲ್ಪ. ಗ್ಯಾಸ್ ಸ್ವಲ್ಪ ಕಮ್ಮಿ ಮಾಡ್ಕೊಂಡಿರ್ರಿ. ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಳ್ಳಿ. ನೀರು ಹಾಕೊಳ್ಳೋಣ ಇವಾಗ. ನೋಡ್ತಿರ್ಬೋದು ಇವಾಗ ನೀರು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಚಿಕ್ಕದಾಗೋಯ್ತು ಕುಕ್ಕರು, ಸ್ವಲ್ಪ ದೊಡ್ಡ ಪಾತ್ರೆನೇ ಇಟ್ಕೊಳ್ಳಿ, ಯಾಕಂದ್ರೆ ನೀಟಾಗಿ ಕುದಿಯೋಕ್ಕಾಗಲ್ಲ ಅದು. ನಿಧಾನಕ್ಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ನಾನು. ಬೇಗ ಬೇಯಬೇಕು ಅಂದರೆ ಒಂದು ವಿಸಿಲ್ ಎರಡು ವಿಸಿಲ್ ಕುಕ್ಕರಲ್ಲಿ ಕೂಗ್ ಕೂಗಿಸ್ಕೊಂಡು ಆಮೇಲೆ ಕಾಯಿ ಹಾಕಿ. ಇಲ್ಲ ಪರವಾಗಿಲ್ಲ ಅಂತ ಹೇಳಿದ್ರೆ ಇಮಿಡಿಯೇಟ್ ಕಾಯಿ ಹಾಕಿ ಇದು ಮಾಡಿ. ನಾನು ಯಾವಾಗಲೂ ಕುಕ್ಕರಲ್ಲಿ ಒಂದ್ಸಲ ಕೂಗಿಸ್ಕೊಂಡೆ ಆಮೇಲೆ ತೆಂಗಿನಕಾಯಿ ಹಾಕೋದು, ಯಾಕಂದರೆ ತಲೆಕಾಲು ಮಟನ್ ಬೇಗ ಬೇಯಲ್ಲ. ಹಾಗಾಗಿ ಕಾಯಿ ರುಬ್ಕೊಂಡಿದ್ದಲ್ಲ, ಕಾಯಿ ಮತ್ತು ಕಡಲೆ ಅದು ಹಾಕಿದ್ದೀನಿ ಇವಾಗ. ಮತ್ತು ನೀರು ನೋಡಿ ನಿಮ್ಗೆ ಹೇಗೆ ಬೇಕು, ಸಾಂಬಾರು ತೆಳ್ಳಗೆ ಬೇಕಾ ಗಟ್ಟಿಗೆ ಬೇಕಾ ನೋಡಿ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ನೋಡ್ಕೊಳ್ಳಿ.
ಮತ್ತು ಸಾಲ್ಟ್ ಹಾಕ್ಕೊಳ್ಳಿ. ಸಾಲ್ಟ್ ಸ್ಕಿಪ್ ಆಗಿದೆ ವಿಡಿಯೋದಲ್ಲಿ, ಸಾಲ್ಟ್ ಹಾಕ್ಕೊಳ್ಳಿ. ನೋಡಿ, ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. ನಮ್ಮ ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು.